ಐಷಾರಾಮಿ ಕಾರಿನಲ್ಲಿ ಶೋಕಿ, ಟ್ಯಾಕ್ಸ್ ಕಟ್ಟದೆ ಬಾಕಿ, ತೆರಿಗೆ ಪಾವತಿ ಮಾಡದ ಮಾಲೀಕನಿಗೆ RTO shock ಕೊಟ್ಟಿದೆ. 5 ಕೋಟಿ ರೂಪಾಯಿಯ ಫೆರಾರಿ, 2 ಕೋಟಿ ರೂಪಾಯಿಯ ಬೆನ್ಸ್ ಕಾರು ಇವುಗಳಿಗೆ ಟ್ಯಾಕ್ಸ್ ಅನ್ನ ಬಾಕಿ ಉಳಿಸಿಕೊಂಡು ಬೆಂಗಳೂರಿನಲ್ಲಿ ಓಡಾಟವನ್ನ ನಡೆಸ್ತಾ ಇದ್ದಂತಹ ಮಾಲೀಕನಿಗೆ ಈಗ ಶಾಕ್ ಕೊಟ್ಟಿದೆ. ತೆರಿಗೆ ಪಾವತಿಸದ ಇಂದಿರಾನಗರದ ಮಾಲೀಕ 5 ಕೋಟಿ ರೂಪಾಯಿ ಮೌಲ್ಯದ ಫೆರಾರಿ ಕಾರಿಗೆ 65 ಲಕ್ಷ ರೂಪಾಯಿ ಟ್ಯಾಕ್ಸ್ ಕಟ್ಟಬೇಕು. 2 ಕೋಟಿ ರೂಪಾಯಿನ ಬೆನ್ಸ್ ಕಾರಿಗೆ 38 ಲಕ್ಷ ರೂಪಾಯಿ ತೆರಿಗೆ ಪಾವತಿಸಬೇಕು. ಮಾರ್ಚ್ ತಿಂಗಳಿನಿಂದ ತೆರಿಗೆ ಪಾವತಿಸದೆ ಓಡಾಟವನ್ನ ಮಾಡ್ತಾ ಇರೋದು ಗೊತ್ತಾಗಿದೆ. ಇವತ್ತು ಐಷಾರಾಮಿ ಕಾರ್ ಮಾಲೀಕರಿಗೆ RTO shock ಕೊಟ್ಟಿದೆ.
ಐಷಾರಾಮಿ ಕಾರುಗಳನ್ನ ಖರೀದಿ ಮಾಡಿ ಅದಕ್ಕೆ ಟ್ಯಾಕ್ಸ್ ಕಟ್ಟದೆ ಸರ್ಕಾರದ ಬೊಕ್ಕಸಕ್ಕೆ ಕೋಟಿ ಕೋಟಿ ವಂಚನೆ ಮಾಡಿರುವಂತಹ ಮಾಲೀಕರಿಗೆ ಈಗ RTO ಅಧಿಕಾರಿಗಳು ಶಾಕ್ ಅನ್ನ ನೀಡಿರುವಂತದ್ದು. ಸದ್ಯಕ್ಕೆ ಇಂದಿರಾನಗರದಲ್ಲಿರುವಂತಹ ಎರಡು ಕಾರುಗಳು, ಅಂದ್ರೆ ಐಷಾರಾಮಿ ಕಾರುಗಳು, ಎರಡು ಕಾರುಗಳನ್ನ ಈಗಾಗಲೇ ಅದಕ್ಕೆ ತೆರಿಗೆ ಕಟ್ಟದೆ ಇರುವಂತಹ ನಿಟ್ಟಿನಲ್ಲಿ RTO ಅಧಿಕಾರಿಗಳು ಈಗಾಗಲೇ ಏನು ಮಾಲೀಕರ ಮನೆಗೆ ಭೇಟಿ ನೀಡಿರುವಂತದ್ದು. ಕಳೆದ ಅಂದ್ರೆ ಬೇರೆ ಬೇರೆ ರಾಜ್ಯದಲ್ಲಿ ಪಾಂಡಿಚೇರಿ, ಜಾರ್ಖಂಡ್ನಲ್ಲಿ ಕಾರ್ಗಳನ್ನ ಖರೀದಿ ಮಾಡಿರುವಂತದ್ದು. ಬೆಂಜ್ ಹಾಗೂ ಫೆರಾರಿ ಕಾರ್ಗಳನ್ನ 2021ರಲ್ಲಿ ಖರೀದಿ ಮಾಡಿ ಅಲ್ಲಿ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ಸುಮಾರು ಬರೀ ಕೇವಲ 12 ಲಕ್ಷ ಮಾತ್ರ ಏನು ಪಾಂಡಿಚೇರಿಯಲ್ಲಿ ತೆರಿಗೆಯನ್ನ ಕಟ್ಟಿರುವಂತದ್ದು. ಆದರೆ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ, ಅದರಲ್ಲೂ ಬೆಂಗಳೂರಿನಲ್ಲಿ ಓಡಾಡ್ತಾ ಇದ್ದಂತಹ ಏನು ಐಷಾರಾಮಿ ಕಾರ್ ಮಾಲೀಕರು ಏನಿದ್ದಾರೆ ಅವರಿಗೆ ಇವತ್ತು ಬೆಳಗ್ಗೆನೆ RTO ಅಧಿಕಾರಿಗಳು ಶಾಕ್ ಕೊಟ್ಟಿರುವಂಥದ್ದು. ಈಗಾಗಲೇ ಏನು RTO ಅಧಿಕಾರಿಗಳು ಸುಮಾರು ಒಂದು 4ರಿಂದ 5 ಗಾಡಿಗಳಲ್ಲಿ ಬಂದಿರುವಂತಹ RTO ಅಧಿಕಾರಿಗಳು ಸುಮಾರು 15 ಜನ ಇದ್ದಾರೆ. ರಾಜೀವ್ ವೆಂಕಟಪತಿ ಅನ್ನೋರ ಮನೆಗೆ ಈಗಾಗಲೇ ದಾಳಿ ನಡೆಸಿರುವಂತದ್ದು. ಅಂದ್ರೆ ಅವರ ಮನೆಯಲ್ಲಿ ಎರಡು ಕಾರುಗಳು ಇರುವಂತದ್ದು, ಒಂದು ಫೆರಾರಿ ಮತ್ತೆ ಇನ್ನೊಂದು ಬೆಂಜ್ ಕಾರು. ಎರಡು ಕಾರುಗಳಿಗೂ ಕೂಡ ಐಷಾರಾಮಿ ಕಾರುಗಳಿಗೆ ತೆರಿಗೆಯನ್ನ ಕಟ್ಟದೆ ವಂಚನೆ ಮಾಡಿರುವಂತಹ ಆರೋಪ ಕೂಡ ಕೇಳಿ ಬಂದಿತ್ತು. ಇದ್ರ ಬಗ್ಗೆ 2025ಕ್ಕೂ ಕೂಡ ನೋಟಿಸ್ ಅನ್ನು ಕೂಡ ಕೊಡಲಾಗಿತ್ತು. ಅಂದ್ರೆ ಕಳೆದ ಮಾರ್ಚ್ನಲ್ಲಿ ತೆರಿಗೆ ಕಟ್ಟುವಂತೆ ಒಂದು ನೋಟಿಸ್ ಅನ್ನ ಅಧಿಕಾರಿಗಳು ಕೊಟ್ಟಿರ್ತಾರೆ. ಆದ್ರೂ ಕೂಡ ಈ ಒಂದು ನೋಟಿಸ್ಗೂ ಕೂಡ ಬಗ್ಗದೆ ಕ್ಯಾರೆ ಅನ್ನದೇ ನಿತ್ಯವೂ ಕೂಡ ಬೆಂಗಳೂರಿನಾದ್ಯಂತ ಈ ಒಂದು ಕಾರ್ನಲ್ಲಿ ಬೇಕಾಬಿಟ್ಟಿ ಮನಸ್ಸೋ ಇಚ್ಛೆ ಏನು ಕಾರ್ನಲ್ಲಿ ಓಡಾಡ್ತಾ ಇರುವಂತದ್ದು ಕೂಡ ಗಮನಕ್ಕೆ ಬಂದಿತ್ತು. ಹಾಗಾಗಿ RTO ಅಧಿಕಾರಿಗಳು ಇವತ್ತು ಬೆಳ್ಳಂಬೆಳಗ್ಗೆ ಏನು ವೆಂಕಟಪತಿ ಅವರ ಮನೆಗೆ ದಾಳಿ ನಡೆಸಿರುವಂತದ್ದು. ಅಂದ್ರೆ ಏನು ಕಾರ್ನ ಈಗಾಗಲೇ ಎಷ್ಟು ಬಾಕಿ ಇದೆ ಅನ್ನೋದ್ರ ಬಗ್ಗೆ ಎಲ್ಲವೂ ಕೂಡ ಈಗಾಗಲೇ ಮತ್ತೊಮ್ಮೆ ನೋಟಿಸ್ ಅನ್ನು ಕೂಡ ಕೊಟ್ಟಿದ್ದಾರೆ. ಸದ್ಯಕ್ಕೆ ಮಾಲೀಕ ಅಂದ್ರೆ ಇದಕ್ಕೆ ಏನು ತೆರಿಗೆ ಏನು ಬಾಕಿ ಇದೆ ಅದನ್ನು ತಾನು ಪೇ ಮಾಡೋದಾಗೂ ಕೂಡ ಸದ್ಯಕ್ಕೆ ಹೇಳಿರುವಂತದ್ದು. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ಶಿವಕುಮಾರ್ ಜೊತೆಗೆ ಮಮತಾ ಮರ್ದಾಳ, Asianet Suvarna News.
ಇದು Asianet News Network ಪ್ರಸ್ತುತಿ.